ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡಾತ್ರಿ UTTARKARNATAKA PRANKS. ನಾ ನಿಮ್ಮ ವಿಶಾಲ್ ಬಾಯಿಮನಿ, Ravi Chapparmani, ಸಂದೀಪಣ್ಣ ಅಂತೇಳಿ ನಿಮ್ಗೆ ಗೊತ್ತಾಗೈತಿ. ಈಗ ಇವತ್ತಿನ ಟಾಪಿಕ್ ಅನಾಹುತ ಐತಿ ನೋಡ್ರಿ. ಜಕ್ಕೆಟ್ ನಗು ನಗ್ರಿ, ಸಪೋರ್ಟ್ ಮಾಡ್ರಿ, ಕಮೆಂಟ್ನ್ಯಾಗ ಬೈರಿ, ಆದ್ರೂ ಸಪೋರ್ಟ್ ಮಾಡ್ರಿ. ಬಾಗಲ್ ಕೊಟ್ರಿ. ನಮ್ ಕಡೆ ಒಂದ್ ಕೆಲಸ ಐತ್ ನೋಡ್ರಿ, ಆರಾಮ್ ನೀವು ಒಂದ್ ತಿಂಗಳಕ್ಕ ಇಲ್ಲ ಅಂದ್ರ ದೀಡ್ ಎರಡ್ ಲಕ್ಷ ರೂಪಾಯಿ ದುಡಿಬೋದ್ರಿ.
ಏನು ರೀ?
ಏನಿಲ್ರಿ ಇವ ಯಾವ್ದೋಪ ಯಾವ ದವಾಖಾನಿ ಅದ? ಹಾ, ಇದು ಕೆ ಎಮ್ ಸಿ ಐತಲ್ರಿ ಇದು.
ಹ್ಞೂ.
ಹಾ, ಅಲ್ಲೇ ಏನ್ ಮಾಡ್ಬೇಕ್ರಿ, ಇವು ಸಣ್ಣ ಸಣ್ಣ ಪಾಪು ಹುಟ್ಟಿರ್ತಾವಲ್ರಿ, ಅವ್ರಿಗೆ ನಮ್ದ ಅಲ್ಲಿ ದಾದಿಮಾ ಇರ್ತಾರ್ರಿ.
ಹಾಂ ಹಾಂ
ಆ ಅವ್ರ ಅವ್ರಿಗೆ ನಿಮಗ ನಮಗ ಅಷ್ಟ ಗೊತ್ತಿರ್ತೈತ್ರಿ ಅದ ಮ್ಯಾಟ್ರ.
ಹಾಂ ಹಾಂ ಹಾಂ
ಹಾ, ಈಗ ನಾ ಏನ್ ಹೇಳಿದೆ ನೋಡ್ರಿ, ವ್ಯಾಕ್ಸಿನೇಷನ್ ಮಾಡ್ಸಾಕ ಅಂತ ಹೇಳಿ, ಯಾರ್ ಕೇಳಿದ್ರು ಇಷ್ಟ ಹೇಳ್ಬೇಕ್ರಿ, ವ್ಯಾಕ್ಸಿನೇಷನ್ ಮಾಡ್ಸಾಕತ್ತೀವಿ ನಾವ್ ಅಂತ ಹೇಳಿ.
ಹಾಂ ಹಾಂ ವ್ಯಾಕ್ಸಿನೇಷನ್ ಮಾಡಿ. ಹಾಂ
ಅದ್ ಆಕ್ಚುಲಿ ಏನಿರ್ತೈತ್ರಿ, ಪಾಪುನ್ನ ಬೇರೆ ಕಡೆ ಡೆಲ್ಲಿಗೆ ಮಾರೋದ್ರಿ ಅದ.
अच्छा।
ಹಾ ರೀ, ಇವ್ರ ನಮ್ ಬಾಸ್ ರೀ ಅವ್ರ.
ಇವ್ರು ನಮ್ಮ ಬಾಸ್ ರೀ.
ಇವ್ರು ಡೆಲ್ಲಿ ಒಳಗ್ ಲಿಂಕ್ ಇರ್ತೈತ್ರಿ ಇವ್ರದ.
ಹಾಂ ಹಾಂ
ನಿಮ್ದೇನ್ರಿ ಕೆಲ್ಸ ಬರೇ ದಾದಿಮಾ ಒಂದ್ ಬ್ಯಾಗ್ನಾಗ ಪಾಪುನ್ ಹಾಕಿ ಕೊಡ್ತಾರ್ರಿ.
ಹಾಂ ಹಾಂ
ಅದನ್ನ ನೀವು ಹಿಂದಿನ ಗೇಟ್ಲಿಂತ್ರ ತೊಂಬಂದ ಸೀದಾ ನಮ್ ಕಾರ್ ಕಡೆ ಹತ್ತಿದ್ರಂತೆ ಅಂದ್ರ ನಿಮ್ಗ ಒಂದ್ ಕ್ಯಾಮ್ರಾ ಎಲ್ಲಾರ ಜಗದಾಗ ಕರ್ಕೊಂಡ್ ಹೋಗಿ ನಿಮ್ಗೆ ಇಳಿಸಿ ಇದನ್ನ ರೊಕ್ಕ ಕೊಟ್ಟು ಕಳಿಸ್ತೇವ್ರಿ ನಿಮಗ.
ಹಾಂ ಹಾಂ
ಅಂದ್ರ ನಮ್ ಕಡೆ ಒಬ್ಬವ್ರು ಇದ್ದರ್ರಿ, ಅವ್ರ ಮೊನ್ನೆ ತೀರ್ಕೊಂಡ್ರಿ ವಯಸ್ಸಾತಂತ ಹೇಳಿ, ಅವ್ರ ಮಾಡ್ತಿದ್ರಿ ಅದ ಕೆಲ್ಸ.
ಹಾಂ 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 ಹ್ಞೂ
ಈಗ ಅದ ಏನಾಗ್ಬಿಟ್ಟೈತ್ರಿ, ಆ ಕೆಲ್ಸ ಮಾಡೋರ್ ಈಗ ಯಾರು ಇಲ್ಲೇ ಇಲ್ಲ, ನಮಗ್ ಪಾಪು ತೊಂಬಂದ್ ಕೊಡವಲ್ರಿ ಯಾರು.
ಹಾಂ ಹಾಂ
ಈಗ ನಾವು ಹೋಗ್ಬೇಕಂತೆ ಅಂದ್ರ ಪೊಲೀಸ್ ಸ್ಟೇಷನ್ದಾಗ ನಮ್ಮ ಎಲ್ಲಾ ರೆಕಾರ್ಡ್ ಅದಾವ್ರಿ,
ಮಕ ಎಲ್ಲ ಇದಾಗ್ಬಿಟ್ಟೈತ್ರಿ ನಮ್ದು.
ಸಿಕ್ಕೊಂಡೇವ್ರಿ ನಾವು ಮಕ್ಕಳ ಕಳ್ರ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ನಾವು ಹೋಗಾಕ್ ಬರಲ್ರಿ. ಅದಕ್ಕ ಬ್ಯಾರೆ ಹೊಸ ಮನುಷ್ಯರಿಗೆ ಹುಡುಕ್ಬೇಕ್ರಿ ನಾವು.
ಹಾಂ
ಅದಕ್ಕ ಸ್ವಲ್ಪ ನೀವು ಏನಿಲ್ರಿ, ಒಂದ್ ವಾರಕ್ಕೆ ಎರಡ್ ಪಾಪು ತಂದ್ರ ಸಾಕ್ರಿ.
ವಾರಕ್ಕೆ ಎರಡು ತಂದ್ರೆ ಸಾಕ್ರಿ, ಸ್ಟಾರ್ಟಿಂಗ್ ಅಲ್ರಿ, ಆಮೇಲೆ ಆಮೇಲೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ.
ಆಮೇಲೆ ಆಮೇಲೆ ನಿಮ್ಗ ಗೊತ್ತಾಗ್ಬಿಡ್ದ ಏನ್ ನಿಮ್ದೇನ್ ಕೆಲ್ಸ ಇಲ್ರಿ ಅಣ್ಣಾರ, ಸೀದಾ ರೆಡಿನೇ ಇರ್ತೈತ್ರಿ ಪಾಪು.
ಬ್ಯಾಡ ಬಿಡ್ರಿ, ಅವು ಎಲ್ಲ ಕೆಲಸ ನಮ್ಗೆ ಆಗಂಗಿಲ್ಲ.
ಹಂಗಲ್ರಿ, ಏನಿಲ್ರಿ ಅದ
ಇಲ್ಲ ರೀ.
ಈಸಿ ರೀ, ಎಲ್ಲ ರೆಡಿ ಇರ್ತೈತೆ ಅದ.
ಈಸಿಯ. ಅವ್ರ ದಾದಿಮ ಒಳಗ್ ಮತ್ತೆ ಎಲ್ಲರಿಗೂ ಸ್ವಲ್ಪ ಯಾರಿಗ್ ಗೊತ್ತಿರ್ಬೇಕಲ್ರಿ, ಎಲ್ಲಾ ಗೊತ್ತಿರ್ತೈತ್ರಿ.
ಹಾಂ ಹಾಂ
ಅಲ್ಲಿಂತ್ರನ ಮತ್ ನಾವು ಇದನ್ ಮಾಡೋದ್ರಿ. ಇಲ್ಲ ಅಂತ
ನಮ್ಮ ಕೈಲಿ ಅದೆಲ್ಲ ಆಗಂಗಿಲ್ಲ ಬಿಡ್ರಿಪ್ಪ.
ಇಲ್ರಿ ಅಣ್ಣಾರ.
ರಿಕ್ಸಿನ ಕೆಲಸ ನಾವು ಒಟ್ಟು ನಾವು ಲೈಫ್ಲೇನು ಮಾಡಿಲ್ಲ. ಏನು ದುಡ್ಡು ದುಡ್ದು ತಿನ್ನೋದೇ
ಅಲ್ಲ, ರಿಸ್ಕ್ ಏನ್ ಇಲ್ಲೇ ಇಲ್ಲಲ್ರಿ.
ಸರ್ ವಿಶಾಲ್ ಅವ್ರೆ,
ಐತ್ರಿ ನಮ್ದು.
ಹಾ ರೀ ಅಣ್ಣ.
ನೀವು ಇದನ್ನ ಹೇಳಾತಿ ನಾಲ್ಕು ದಿವಸ ಆತ, ನನಗೆ ಯಾವ ಇನ್ಕಮ್ ಇಲ್ಲ ಇಲ್ಲಿ.
ಏ ಇಲ್ರಿ ಅಣ್ಣ, ಇಲ್ಲ
ಸರ್ ತಡ್ರಿ ಸರ್,
ಅಲ್ಲಿ ಮ್ಯಾಗಿನವ್ರ ನನಗೆ ಕೇಳಿ ಕೇಳಿ ಪ್ರೆಷರ್ ಹಾಕಾತಾರ.
ಇಲ್ಲ ಸರ್,
ಇಲ್ಲ ಇವತ್ತು ಇವತ್ತು ಇಲ್ರಿ ಅಣ್ಣ, ಇವತ್ತು ಫೈನಲ್ ರೀ ಇವತ್ತು.
ನೀವು ಇದನ್ನ.
ಇಲ್ಲ ಸರ್, ಟ್ರೈ ಮಾಡಂತೀವಿ ರೀ, ಒಟ್ಟು ಮಾಡ್ತೀವಿ ರೀ, ಬಿಡಂಗಿಲ್ಲ ರೀ.
ಯಾಕೋ ನಂಗೆ ಸರಿ ಅನ್ಸಾತಿಲ್ರಿ. ಇಷ್ಟ್ ದಿವ್ಸ ಚಲೋ ಪೇಮೆಂಟ್ ತಗೊಂಡು ಹೊಟ್ಟೆ ತುಂಬಿತ್ತಂತ ಹಿಂಗ ಹಿಂಗ್ ಮಾಡಿದ್ರೆ
ಇಲ್ಲ ಸರ್, ಹಂಗಲ್ಲ ಸರ, ಹಂಗಾತ್ರಿ ಸರ.
ಏ ಇಲ್ರಿ ಅಣ್ಣ, ಅವ್ರ ಒಬ್ಬರು ತೀರ್ಕೊಂಡಿದ್ದಕ್ಕ ಹಂಗಾತ್ರಿ.
ನೀವು ತೀರ್ಕೊಂಡಿದ್ದ ನನಗ್ ರೀಸನ್ ನಾ ಅಲ್ಲಿ ಕೊಡಾಕ್ ಬರಂಗಿಲ್ರಿ.
ಇಲ್ಲ
ಅದ
ಕರೆಕ್ಟ್ ರೀ ಅಣ್ಣ. ಈಗ ಇವ್ರ ಅಣ್ಣಾರ ಹೂ ಅಂತಾರ್ರಿ, ನಾವ್ ಇವತ್ ನಿಮ್ಗೇನ್ ಒಂದ್ ಪಾಪು ಅಲ್ರಿ, ಒಂದ್ ಪಾಪ ಒಂದ್ ಪಾಪು ನಾವ್ ಕೊಟ್ಟ ಕಳಿಸ್ತೇವ್ರಿ, ಹೌದಲ್ರಿ ಅಣ್ಣಾರ?
ಹೂ ಅನಸ್ತಿರೋ ಏನ್ ಅನಸ್ತಿರೋ ನನಗ್ ಗೊತ್ತಿಲ್ರಿ.
ಏ ನಮ್ಗೆ ಆಗಂಗಿಲ್ಲ ರೀ.
ಹಂಗಲ್ರಿ, ಏನಿಲ್ರಿ, ಜಸ್ಟ್ ಅಲ್ಲಿ ರೆಡಿನೇ ಇರ್ತೈತ್ರಿ.
ಹಾಂ ಹಾಂ
ಅವ್ರ ದಾದಿ ಮಾನು ರೆಡಿ ಅದಾರ್ರಿ. ಅವ್ರು ಒಳಗ್ ಕೆಲ್ಸ ಮಾಡೋರ್ರಿ, ಅವ್ರು ಚೀಲ ತಗೊಂಡ್ ಹೊರಗ್ ಬರಾಕ್ ಬರಲ್ಲ, ಕ್ಯಾಮ್ರಾ ಇರ್ತಾವ್ರಿ.
ಹಾಂ
ಹಾ, ಅದಕ್ಕ ನೀವು ಪೇಷಂಟ್ ನೋಡಾಕ್ ಹೋದಂಗ್ ಮಾಡಿ ನೀವು ಚೀಲ ತೊಗೊಂಬಂದ್ ಬಿಟ್ರ ಮುಗಿದೋತ್ರಿ.
ಏ ನಮ್ಗೆ ಆಗಂಗಿಲ್ಲ ರೀ ಅದೆಲ್ಲ.
ಹಂಗಲ್ರಿ ಅಣ್ಣ, ವಿಚಾರ ಮಾಡ್ರಿ.
ಹ್ಞೂ
ಎಲ್
ಏನ್ರಿ ನೀವು ಒಂದ್ ಪಾಪು ತೊಗೊಂಬಂದ್ ಕೊಟ್ರಿ ಅಂತೆ ಅಂದ್ರ ಆ ಎಪ್ಪತ್ತೈದ್ ಸಾವಿರ ರೂಪಾಯಿ ಕೊಡ್ತಾರ್ರಿ ನಿಮಗ.
ಬ್ಯಾಡ್ರಿಪ್ಪ, ಅವು ರಿಕ್ಸಿನ ಕೆಲಸ ನನಗೆ,
ಇನ್ನೂ ಹತ್ತು ಸಾವಿರ ಜಾಸ್ತಿ ತೋರಿ ವಿಶಾಲ್ ಅವ್ರ ಇವತ್ತ ನನಗ್ ನನಗ್ ಬೇಕು ಇವತ್ತು.
ರಿಕ್ಸಿನ ಕೆಲಸ ನಮ್ಗೆ ಆಗಂಗಿಲ್ಲ ರೀ ಅವು ಎಲ್ಲ.
ತಡಿ ಸರ್, ಹೇಳ್ತೇನೆ ರೀ ಅವ್ರಿಗೆ. ಸರ್ ನೋಡ್ರಿ, ಒಂದು ಸ್ವಲ್ಪ ಕರುಣೆ ತೋರಿಸ್ರಿ, ನಮಗೂ ಹೆಲ್ಪ್ ಆಕೈತಿ, ನಿಮಗೂ ಹೆಲ್ಪ್ ಆಕೈತಿ.
ಈ ಇಲ್ರಿ, ಆಗಂಗಿಲ್ಲ ರೀ ನಮ್ಗೆ.
ಅಲ್ಲ ಏನಿಲ್ರಿ ಅಣ್ಣ, ಅದ ನೀವು ಇದನ್ನ ಡಬ್ಬಿ ಒಯ್ತಿರಿಲ್ರಿ ರೋಗಿ
ಅಲ್ರಿ ಏನಿಲ್ರಿ ಅದ.
ಹಾಂ ಹಾಂ ಹಾಂ
ನೋಡಾಕ,
ಹಾಂ,
ನಾವು
ಹಂಗ ಡಬ್ಬಿ ಒಯ್ದಂಗ ಚೀಲ ಒಯ್ಯುದು, ಚೀಲ ತೊಂಬರುದು, ಮುಗಿದ್ ಹೋತ್ರಿ.
ತೊಗೊಂಬರೋದ್ರ ಅಷ್ಟೇ.
ಅದೆಲ್ಲ ಆಗಂಗಿಲ್ಲ ರೀ, ಬಿಡ್ರಿ.
ಅಲ್ಲಿ ದಾದಿಮ ಕೊಡ್ತಾರ್ರಿ ನಿಮಗೆಲ್ಲ, ಎಲ್ಲ ಸೆಟ್ ಮಾಡೇ ಕೊಡ್ತಾರ ಅವ್ರು.
ಇಲ್ಲ ಬಿಡ್ರಿ.
ಅಷ್ಟ್ ಮಾಡ್ರಿ ಅಣ್ಣ, ಏನ್ ಆಗೋದಿಲ್ಲ.
ಮಾಡ್ರಿ ಸ್ವಲ್ಪ ಸೈಡ್ ಹಚ್ಚಿಬಿಡು ಸರ್ಗೆ, ನಾವು ಹೆಂಗಾರ ಮಾಡಿ ಇದು ಮಾಡ್ಬೇಕು, ಇಲ್ಲಾಂದ್ರೆ ವಾಪಸ್ ತೊಗೊಂಡು ಹೋಗ್ಬಿಡ ಅಲ್ಲಿ ಹೇಳ್ಬಿಡು.
ಅವ್ರ ಅವ್ರ ದಾದಿ ಮಾ ಕೇಳ ಎಲ್ಲ ರೆಡಿ ಐತನ ಅಂತೇಳಿ, ರೆಡಿ ಇದ್ರ ಕರ್ಕೊಂಡ್ ಹೋಗ್ಬಿಡುನ.
ಏ ನಮ್ಮ ಕೆಲಸ ಐತ್ರಿಪ್ಪ, ನಾವು ಹೋಗ್ಬೇಕು ಮತ್ತೆ.
ಹಂಗಲ್ರಿ ಅಣ್ಣ, ಅಲ್ರಿ ಒಂದ್ ದಿವ್ಸಾಗ ಅಲ್ರಿ ಅಣ್ಣ ಎಪ್ಪತ್ತೈದ್ ಸಾವಿರ ರೂಪಾಯಿ ಕೊಡ್ತೇನ್ರಿ ಇವತ್ತ ಕೊಡ್ತೇನೆ ನೋಡ್ರಿ.
ಏ ಬ್ಯಾಡ್ರಿಪ್ಪ, ಅದೆಲ್ಲ ಕೆಲಸ ನಂಗೆ ಆಗಂಗಿಲ್ಲ. ಏ ಏ ಇಲ್ರಿ, ಆಗಂಗಿಲ್ಲ ರೀ.
ಅಣ್ಣಾರು ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ತಗೊಂತ ಅಂದಾರ್ರಿ.
ಇಲ್ರಿ, ಆಗಂಗಿಲ್ಲ ರೀ ಅದೆಲ್ಲ. ನಂಗೆ ನಾ ಕೆಲಸನೂ ಮಾಡಂಗಿಲ್ಲ ರೀ ನಂಗೆ ಅಂಥವೆಲ್ಲ ನನ್ಗೆ ಆಗಂಗಿಲ್ಲ ಅವು.
ನೀವು ಹೆಂಗೂ ಗೋವಾದಾಗ ಇರ್ತೀರಿ
ಹಲೋ ರೀ, ದಾದಿಮ ಅದಾರ್ರಿ?
ಈಗ ನಾ ಗೋವಾದಾಗ ಇರಂಗಿಲ್ಲ ರೀ.
ಅಲ್ರಿ, ನೀವು ಗೋವಾದಾಗ ಇರ್ತೀರಿ, ನೀವು ಒಂದ್ ಮಾಡಿ ಕೊಟ್ಟು ಹೋದ್ರಿ ಅಂತ ಅಂದ್ರ ಗೊತ್ತೂ ಆಗಲ್ರಿ.
ದಾದಿಮ ದಾದಿಮ ಅದಾರ್ರಿ.
ಇಲ್ರಿಪ್ಪ.
ಆ ಒಬ್ರು
ಆಮ್ಯಾಗ ನಮ್ಮ ಎಲ್ಲಾ ಸೆಟ್ಟಿಂಗ್
ಏ
ಒಬ್ರು
ಇರ್ತಾವ್ರಿ.
ಇಳಿಸ್ಬಿಡ್ರಿ, ಬ್ಯಾಡ್ರಿ.
ಬರ್ತಾರ್ರಿ, ಇವ್ರ ಹೆಸರೇನು?
ಹೆಸರೇನ್ರಿ ಅಣ್ಣಾರ?
ಏ ಬ್ಯಾಡ ಬಿಡ್ರಿ.
ಅಲ್ಲ ಅಲ್ಲ ಹೆಸರೇನ್ರಿ ಅಣ್ಣ?
ಹಾಂ, ಚಸ್ಮಾ ಚಸ್ಮಾ ಹಾಕೊಂಡಾರ್ರಿ, ಬರ್ತಾರ್ರಿ ಅವ್ರು.
ಏ ಬ್ಯಾಡ್ರಿ.
ವೈಟ್
ಬಿಳಿ ಬಿಳಿ ಅಂಗಿ,
ಬಿಳೆ ಚ ವೈಟ್ ಶರ್ಟ್ ಹಾಕೊಂಡಾರ,
ಶರ್ಟ್ ಹಾಕೊಂಡು
ಸ್ವಲ್ಪ ಹೈಟ್ ಕಮ್ಮಿ ಐತಂತೆ.
ಹೈಟ್ ಕಮ್ಮಿ ಅದಾರ.
ಏ ಬ್ಯಾಡ್ರಿ, ಅವೆಲ್ಲ ಕೆಲಸ ಮಾಡಂಗಿಲ್ಲ ನಾನು.
ಹ್ಮ್ ಹಾ
ಹಾಂ, ಸ್ವಲ್ಪ ನೋಡ್ರಿ ನೀವು ಅವ್ರಿಗೆ ಒಂದು ಸ್ವಲ್ಪ
ನೀ ಒಂದ್ ಕೆಲಸ ಮಾಡೋ, ಅವ್ರ ಜೊತೆ ಒಂದ್ ಸೆಲ್ಫಿ ಹೊಡ್ಕೊಂಡು ಅವ್ರಿಗೆ ಕಳ್ಸೋದು.
ಹಾ
ತಿಳಿಸ್ಕೊಟ್ಬಿಡ್ರಿ, ಎಲ್ಲ ಚಲೋ ಅದಾರ್ರಿ ಅವರು,
ಏ ಬ್ಯಾಡ ಬಿಡ್ರಿಪ್ಪ ಅವೆಲ್ಲ.
ಅಲ್ರಿ ಅಣ್ಣ.
ಮಾಡ್ತೀನಿ ಅನ್ನತ್ತಾರ.
ಏ ಇಲ್ರಿ,
ಅಣ್ಣ ಮತ್ತ ಅಲ್ಲ ನಾವು
ಚಂದ ಅಂದಿನ ಹಾಳು ಮಾಡ್ತೀರ
ಹಂಗಲ್ರಿ ಸರ,
ಸಿಕ್ಕೋಬೇಕನ್ರಿ, ನಾವು ಸಿಕ್ಕೋಬೇಕ್ರಿ.
ನಾವು ಸ
ಹಂಗೆ ಇಲ್ರಿ, ನಾ ನಾ ಮಾಡಂಗಿಲ್ಲ, ನನ್ಗೆ ಇಲ್ಲೇ ಬಿಟ್ಟು ಬಿಟ್ಟು ಬಿಡ್ರಿ ನೀವು ಸರ.
ಇಷ್ಟ ವರ್ಷಲಿಂತ್ರ ಮಾಡ್ಕೊಂತ ಬಂದೇವ್ ನಾವ.
ಇಲ್ಲ
ಅಲ್ರಿ ನಾವ್ ಏನ್ ಹೇಳಾಕತ್ತೈತ್ರಿ, ಅರ್ಥ ಮಾಡ್ಕೋರಿ.
ಸರ ಒಂದು ನಾ ಹೇಳಕತ್ತೀನಿ
ನಾನ್ ಹೇಳೋದ್ ಕೇಳ್ರಿ,
ಮಾಡ್ಕೋರಿ ಸರ.
ಕೇಳ್ರಿ ಸರ.
ನಾ ಹೇಳೋದ್ ಕೇಳ್ರಿ. ಅಲ್ಲಿ ಏನ್ ಟೆನ್ಷನ್ ಕೆಲ್ಸ ಇಲ್ಲ ಅಲ್ರಿ.
ನಮ್ಗೆ ನಮ್ಗೆ ಬರಂಗಿಲ್ಲ ರೀ, ನಮ್ಗೆ ನನ್ಗೆ ನಾ ಮಾಡಂಗ ಇಲ್ರಿ ಅಂದ್ ಆ ಕೆಲಸ.
ಚೀಲ ಒಯ್ತಿರಿಲ್ರಿ ಡಬ್ಬಿಗೆ, ಏನಿಲ್ರಿ
ಅಲ್ರಿ, ಯಾರು ಮಾಡಿರಂಗಿಲ್ರಿ ಅಂತವ.
ನನ್ಗೆ ಬ್ಯಾಡ್ರಿ, ನನ್ಗೆ ಬ್ಯಾಡ್ರಿ ಅದೆಲ್ಲ.
ನಮಗ್ ಬೇಕಾಗೇತ್ರಿ, ಅವ್ರಗ ಕಳಸ್ಬೇಕಾಗೇತ್ರಿ ನಾವ.
ಇಲ್ರಿ, ನನ್ ನನ್ಗೆ ಬ್ಯಾಡ್ರಿ, ನನ್ನ ರೊಕ್ಕನೂ ಬ್ಯಾಡ್ರಿ.
ಅಲ್ರಿ ಪಾಪು ಕಳಸ್ಲಾರ್ದ ಒಂದ್ ತಿಂಗಳಾಗೇತ್ ನಾವೀಗ.
ಇಲ್ರಿ, ಬ್ಯಾಡ್ರಿ ಬ್ಯಾಡ್ರಿ ನನಗೆ.
ಕೇಳ್ರಿ ಇಲ್ಲೇ, ಮುಂಚೆ ಬಾಳ ಕಳ್ಸೇವ್ರಿ ನಾವ.
ಹಾಂ ಏ ಇಲ್ರಿಪ್ಪ.
ಕೇಳ್ರಿ ಅಣ್ಣಾರ, ಬ್ಯಾಡ್ರಿ ಹೇಳೋದ್ ಕೇಳ್ರಿ.
ಏ ಬಿಡ್ರಿಪ್ಪ.
ಅಣ್ಣಾರ, ನಿಮ್ಗೆ ರೊಕ್ಕ ಬೇಡ, ನಮ್ಮ ಸಲುವಾಗಾರ
ನಿಮ್
ಏ
ಮಾಡ್ರಿ, ನಮ್ಗೆ ನಮಗೆ
ನಮ್ ಸಂಬಂಧಾರ ಮಾಡಿ ಒಂದ್
ಬ್ಯಾಡ್ರಿ ಸರ್, ನಾ
ರೊಕ್ಕ ಬೇಕ್ರಿ.
ಮಾಡ್ರಿ, ಒಂದ್ ಮಾಡಿ ನೀವು ಗೋವಾಗ್ ಹೋಗ್ಬಿಡ್ರಿ,
ಮಾಡಂಗಿಲ್ಲ ರೀ. ದೇವ್ರಾಣಿಗೂ ನಾ ಮಾಡಂಗಿಲ್ಲ. ಇದೇ
ನಾವು
ಗೋವಾಗ್ ಹೋಗ್ಬಿಡ್ರಿ ನೀವು.
ನನ್ನ ಕೆಲಸ ಐತಿ.
ಹಿಂಗೆ ಮಾಡಿದ್ರೆ ನಾವು ಹೊಯ್ಕೊಂತೇವಪ್ಪ.
ನೀವು ಹೊಯ್ಕೋರಿ ಏನಾರ ಮಾಡ್ರಿ,
ಹಾ ರೀ,
ನನ್ಗೆ ಇಲ್ಲೇ ಇಳಿಸ್ರಿ, ನೀವು ಎಲ್ಲಾರು ಹೋಗ್ಬಿಡ್ರಿ.
ನನಗ್ ಸಂಬಂಧ ಇಲ್ಲ. ನನಗ್ ಮಗು ಬೇಕು ಇವತ್ತ,
ಏ ಬ್ಯಾಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ.
ನನಗ್ ಮಗು ಬೇಕು ಇವತ್ತ.
ಏ ಇವತ್ತ ಏ
ಏ ಸರ್ ಪಾಪ ಪ್ರೆಷರ್
ಏ ಸರ,
ಅಣ್ಣಾರ ಹಂಗ್ ಮಾಡಾಕ್ ಹೋಗ್ಬಿಡ್ರಿ ಅಣ್ಣಾರ,
ಹಾಕಾಕತ್ತಾರ,
ಏ ಇಲ್ರಿ.
ಬ್ಯಾಡ್ರಿ ಬ್ಯಾಡ್ರಿ.
ಏ ಸರ, ನಾ ಸರ ನಾ ಹೇಳಕತ್ತೀನಿ ಸರ, ಇಲ್ರಿ
ದಯಮಾಡಿ ನೀವು ನಾ ಹೇಳೋದ್ ಕೇಳ್ರಿ ಅಣ್ಣಾರ. ನೀವು ಹಂಗ್ಯಾಕ್ ಮಾಡಾತ್ತೀರಿ,
ನಾವು ಹೊಯ್ಕೊಂತೇವೆ ನೋಡಿ,
ಇಲ್ರಿ.
ಹಂಗ್ಯಾಕ್ ಮಾಡಾತ್ತೀರಿ ಅಣ್ಣಾರ?
ನಾವು ಹೊಯ್ಕೊಂತೇವೆ ನೋಡ್ರಿ, ಹೊಯ್ಕೊಂತೇನ.
ಹೋಯ್ಕೊರಿ ಏನು. ಏ ಬಿಡ್ರಿಪ್ಪ.
ಮತ್ತೆ ಹಿಂಗೆ ಮಾಡಾಕತ್ರ ಹೊಯ್ಕೊಂತೇನ.
ಏ ಬಿಡ್ರಿಪ್ಪ.
ಅದ್ ಬಿಡ್ರಿ, ಅದ
ಅಲ್ಲಿ ಕೇನ್ಸರ್
ಏ ಸರ,
ಕೈ
ಹೋಗೋಣ್ರಿ, ಒಂದ್ ಎರಡ್
ಏ
ಬಿಡ್ರಿ, ಅದ ಸೆನ್ಸರ್
ನಿಮಿಷ
ಬ್ಯಾಡ ಬಿಡ್ರಿ.
ಆಕೈತಿ.
ಏ ಬ್ಯಾಡ್ರಿ
ಐದ್ ನಿಮಿಷದಾಗ ಕೆಲ್ಸ ಆಕೇತ್ರಿ,
ಅಲ್ರಿ ಐದ್ ನಿಮಿಷ ರೀ, ಬರೀ ಐದ ನಿಮಿಷ,
ಸರ.
ಐದ ನಿಮಿಷದ ಕೆಲ್ಸ ರೀ.
ಏ ಏ ಇಲ್ರಿ ಸರ್, ನನ್ಗೆ ಆಗಂಗಿಲ್ರಿ ಸರ್,
ಐದ್ ನಿಮಿಷದಾಗ ಢನ್ ಅಂತ ಆಗ್ಬಿಡ್ತೈತ್ರಿ.
ಕೇಳ್ರಿ, ಇಲ್ಲ ಐದ್ ನಿಮಿಷದಾಗ ಕೆಲ್ಸ
ನನ್ಗೆ
ನಿಮಗ ಏನ್ ಆಗ್ಲಾರಂಗ ನಾವ್
ಮುಗಿತೈತಿ.
ಆಗಂಗಿಲ್ರಿ ಸರ್. ಇಲ್ರಿ, ನನ್ಗೆ ಆಗಂಗಿಲ್ಲ.
ನೋಡ್ಕೊಂತೀವಿ, ತಲಿ ನಾ ಬಂದಿ, ನಾ ಡೆಲ್ಲಿಯಿಂದ ಬಂದಿನಿ, ನಾನು
ಇಲ್ರಿ ಸರ್, ಸರ್ ನನ್ಗೆ
ಅಣ್ಣಾರ
ನಾ ಡೆಲ್ಲಿಯಿಂದ
ಆಗಂಗಿಲ್ಲ.
ಕಾಲ್ ಬೀಳಿ ಅನ್ನ ಹೇಳ್ರಿ,
ಬಂದಿ, ನಾ ಮಾಡ್ತೇನೆ.
ನಿಮ್
ಇಲ್ರಿ ನಾ ನನ್
ಕಾಲ್ ಬೀಳ್ರಿ,
ಕಾಲ್ ಮುಗಿತೇನ್ರಿ
ಏ ನನ್ಗೆ
ಕಾಲ್
ಅಣ್ಣಾರ, ಹಂಗ
ಆಗಂಗಿಲ್ರಿ.
ಮುಗಿಬಿಡ್ತೀವಿ, ಮಾಡ್ಬೇಡ್ರಿ.
ಮಾಡ್ಬ್ಯಾಡ್ರಿ, ನಿಮ್ ಕಾಲ್ ಮುಗಿತೇವಿ.
ಏ ಇಲ್ರಿಪ್ಪ, ನನ್ಗೆ ಆಗಂಗಿಲ್ಲ, ನಂಗೆ ಬಿಡ್ರಿ ನೀವು.
ನೀವು ಪರ್ಫೆಕ್ಟ್ ಅದೀರಿ ಅದಕ್ಕೆ ನಡಿ.
ಏ ಬ್ಯಾಡ್ರಿಪ್ಪ,
ನಾ
ಡೌಟ ಬರಂಗಿಲ್ರಿ ನಿಮ್ ಮ್ಯಾಲ ಒಟ್ಟ.
ಏ ಬ್ಯಾಡ್ರಿ,
ನೋಡೋಣ ಹೇಳಿ,
ನೀವ್ ಕುಂದ್ರಿ ಕುಂದ್ರಿ, ಒಂದ್ ನಿಮಿಷ ಕುಂತಾರ
ಏ ಇಲ್ರಿ ಸರ್,
ಅವ್ರ ಹೈಟ್ ಕಮ್ಮಿ ಐತಿ, ಪಟ್ಟ ಪಾಸ್
ಕುಂದ್ರ.
ಹಾ ಪಟ್ನ ಪಾಸ್
ಹೌದೌದು,
ಏ ಇಲ್ರಿ ನನ್ಗೆ
ಹಾಕಾರ ಅಲ್ಲಿ.
ಆ ಗೇಟ್ನ್ಯಾಗ
ಆಗಂಗಿಲ್ಲ.
ಹಾ,
ಪಾಸ್ ಆಕಾರ
ಅದಕ್ಕೆ ನಾ ಹೇಳೇ ಹತ್ತಿಸ್ಕೊಂಡೇವ್ರಿ.
ಏ ಇಲ್ರಿ ನನ್ಗೆ ಆಗಂಗಿಲ್ಲ ಸರ್.
ಅಲ್ರಿ ಅಣ್ಣಾರ.
ಸರ್ ನನ್ಗೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ರೀ.
ಕುಂತಾರ ಕುಂದ್ರಿ ಕುಂದ್ರಿ ಒಂದ್ ನಿಮಿಷ.
ಇಲ್ರಿ ನನ್ಗೆ ಆಗಂಗಿಲ್ಲ, ನೀವು ಡೋರ್ ಓಪನ್ ಮಾಡ್ರಿ, ಅವೆಲ್ಲ ಕೆಲಸ ಮಾಡಂಗಿಲ್ಲ ನಾನು.
ನೀವು ಒಂದ್ ನಿಮಿಷ ಕುಂತಾರ ಕುಂದಿರ್ತೀರಲ್ರಿ,
ನೀವು ಕುಂದ್ರಿ ಇಲ್ಲಿ ಅಣ್ಣಾರ, ಹೊಳ್ರಿ
ಏ ಇಲ್ರಿಪ್ಪ,
ಏ ಹೋಗ್ಲಿ ಬಿಡಪ್ಪ, ನೀವು ಬಿಡ್, ನಾ
ಕುಂದಿರ್ತೀರಿ ಅಲ್ರಿ ಅಣ್ಣಾರ.
ಏ ಇಲ್ರಿ, ಏ ಬ್ಯಾಡ್ರಿ,
ಕಾಲು ಮುಗಿತೀನಿ ಅವ್ರದ.
ಅಣ್ಣಾರ ನೋಡ್ರಿ,
ಕಾಲು ಮುಗಿದ್ರು
ನೋಡ್ರಿ ಇಲ್ಲಿ ಸರ್ ಸರ್ ಕಾಲ್ ಮುಗಿ ಅಂದಾರ
ಅಣ್ಣಾರಿ
ಆಗಂಗ ಇಲ್ರಿ ಸರ.
ನಿಮ್ದು ಸರ್ ಯಾವತ್ತು.
ನಮ್ ದೊಡ್ಡ ಅಣ್ಣಾರಿ ಅವ್ರ,
ಸರ ನಾ
ಹಾ
ಹಂಗ ಮಾಡಾಕ್ ಹೋಗ್ಬೇಡ್ರಿ ಅಣ್ಣಾರ, ಬ್ಯಾಡ್ರಿ ಅಣ್ಣಾರ.
ನಿಮ್ಮ ಕಾಲು ಮುಗಿತೀನಿ. ಇಲ್ರಿ ಸರ, ನಿಮ್ಮ ಕಾಲು ಮುಗಿತೀನಿ ಬೇಕಾದ್ರೆ.
ನೋಡ್ರಿ ಹಂಗ ಮಾಡ್ಬ್ಯಾಡ್ರಿ ಅಣ್ಣ, ದಯಮಾಡಿ ಹಂಗ ಮಾಡ್ಬ್ಯಾಡ್ರಿ, ಬ್ಯಾಡ್ರಿ ಅಣ್ಣ ಪ್ಲೀಸ್ ರೀ.
ಇಲ್ರಿ ಬೇಕಾದ್ರೆ ನಿಮ್ಮ ನಿಮ್ಮ ಕಾಲು ಮುಗಿತೀನಿ.
ನಾನೇ ನಿಮ್ ಕಾಲ್ ಮುಗಿತೇನ್ರಿ, ನೀವು ಚಂದಂಗ್
ಏ ಇಲ್ರಿ ಇಲ್ರಿ, ಬೇಕಾದ್ರೆ ನಿಮ್ಮ
ಅಣ್ಣಾರ
ಕುಂದ್ರಿ,
ಮೂರು ಮಂದಿ ಕಾಲು
ಏ ಬ್ಯಾಡ್ರಿ, ನಾವು
ಚಂದಂಗ್ ಕುಂದ್ರಿ.
ಮುಗಿತೀನಿ, ನನ್ಗೆ ಇಲ್ಲೇ ಬಿಡ್ರಿ,
ಬೀಳ್ತೇವ್ರಿ, ಮೂರು ಮಂದಿ ಕೂಡ ಬೀಳ್ತೇವ್ರಿ.
ಅಲ್ರಿ
ನನಗೆ ಇಲ್ಲೇ ಬಿಡ್ರಿ, ನಾ ಇಲ್ಲೇ ಹೋಗವ
ಅಲ್ಲ, ಹೋಗೋರ್ ಕರೆ ರೀ,
ಹೋಗ
ಸರ.
ಅಲ್ಲ ಚಂದಂಗ್ ಕುಂದ್ರಿ, ನೀವು
ಸ್ವಲ್ಪ ಯೋಚನೆ ಮಾಡ್ರಿ.
ಏ ಬ್ಯಾಡ್ರಿ ಸರ,
ಚಂದಂಗ್ ಕುಂದ್ರಿ, ಚಂದ
ಬಿಟ್ಬಿಡ, ಅಲ್ಲೇ ಬಿಡು, ಅಲ್ಲೇ ಅಲ್ಲೇ ಬಿಟ್ಬಿಡು
ಸರ ಬ್ಯಾಡ್ರಿ, ಬ್ಯಾ ಬ್ಯಾಡ್ರಿ ಸರ್, ಸರ ಬ್ಯಾಡ್ರಿ, ಏ ಬ್ಯಾಡ್ರಿ ಸರ, ಸರ ನಾ ಹೇಳಾಕತ್ತೀನಲ್ರಿ
ಚಂದಂಗ್ ಕುಂದ್ರಿ. ಹಂಗ್ಯಾಕ್ ಮಾಡತ್ತೀರಿ ಅಣ್ಣಾರ ನೀವು? ನೋಡ್ರಿ ಹಿಂಗ್ ಮಾಡೋದು ಸರಿ ಅನ್ಸಂಗಿಲ್ರಿ ಅಣ್ಣ. ಅಲ್ಲ
ಅಣ್ಣಾರ ಐದೇ ನಿಮಿಷ ಕೆಲ್ಸ, ಹಿಂಗೋ ಹಿಂಗ್ ಬಂದ್ಬಿಡ್ತೀರಿ.
ಬ್ಯಾಡ್ರಿ ಸರ,
ಏ
ಅಲ್ರಿ ನಿಮ್
ಸರ ಸರ
ಅವ್ರ ಹಂಗ ಅಂತಾರ, ನೀ ದಾದಿಮಾಗ ಇನ್ನೊಮ್ಮೆ ಫೋನ್ ಮಾಡ, ರೆಡಿ ಇಡ.
ಹಾ ದಾದಿಮಾಗ ಹೇಳ್ಬಿಟ್ಟೇನಿ ಈಗ,
ಅಲ್ರಿ ಅಣ್ಣಾರ,
ಸರ ಬ್ಯಾಡ್ರಿ ಸರ,
ಪೆಟ್ ಹಾಕೊಂಡಾರ
ಹಂಗಲ್ರಿ ನಾನು
ಸರ ನಾ ಹೇಳಾಕತ್ತೀನಿ ಬ್ಯಾಡ್ರಿ ಬ್ಯಾಡ್ರಿ ಅಂತ.
ಅಂತ ಹೇಳಿ.
ಏನ್ರಿ ಹೆಸರು ನಿಮ್ದು?
ನಿಮ್ಮ ಹೆಸರೇನ್ರಿ ನಿಮ್ದು?
ಹಾಂ ನನ್ನ ಹೆಸರು ಅಶ್ಫಾಕ್ ರೀ.
ಹೆಸರು ಆ ಅಶ್ಫಾಕ್ ಅಂತ ನೋಡು.
ಅಶ್ಫಾಕ್ ಅಣ್ಣ. ಹಾ ಅಶ್ಫಾಕ್ ಅಂತ ಹೇಳ್ತೇನೆ,
ಅಲ್ ಅಲ್ಲೇ ಕೊಡೋಡ್ ಇರ್ತೈತ್ರಿ, ನೀವು ಆ ಕೋಡ್ ಹೇಳಿದ್ರೆ
ಏ ಬ್ಯಾಡ್ರಿ ಸರ, ಸರ ದೇವ್ರಾಣಿಗೆ ಹೇಳ್ತೀನಿ.
ಅಶು
ಸಾಕ್ರಿ.
ಏ ಬ್ಯಾಡ್ರಿ,
ಅಶು ಅಂತ ಹೇಳಿ ಇದು ಮಾಡ್ಸಿ, ಅಶು ಅಂತ
ಯಾವ್ದಣ್ಣ? ಅಶು ಅಶು ಹಾ
ಅಶು ಅಶು ಅಂತ ಹೇಳ್ತೇನೆ ತಗೋನವ್ರಿ.
ಏ ಬ್ಯಾಡ್ರಿ ಸರ್,
ಅಶು ಅಶು ಅಂತ ಅವ್ರಿಗೆ ಹೋಗಿ ಹೇಳ್ರಿ.
ಸರ ಬ್ಯಾಡ್ರಿ
ಮೂರ್ ಸರಿ
ಅವ್ರ
ಬ್ಯಾಡ್ರಿ ಸರ,
ಒದರ್ತಾರೆ ಅಶು ಅಶು ಅಂತ ಹೇಳಿ ಅವ್ರು.
ಕೇಳ್ರಿ,
ಏ ಬ್ಯಾಡ್ರಿ
ಅವ್ರ
ಹಲೋ ದಾದಿಮಾ, ಅಮ್ಮ ಅಶ್ಫಾಕ್ ಅನ್ನೋರು ನೋಡಮ್ಮರ.
ಬ್ಯಾಡ್ರಿ, ಏ ಬ್ಯಾಡ್ರಿ,
ಅಶು ಅಂತ ಹೇಳಿ ಒದರಂತ
ಹಾ ಕೊಡೋಡ್ ಆಕ್ಟಿವ್ ಮಾಡ್ಕೊಂಡ್ಬಿಡ್ರಿ.
ಕೊಡೋಡ್ ಆಕ್ಟಿವ್ ಮಾಡ್ಬಿಡಂತ.
ಆ ವೈಟ್ ಶರ್ಟ್ ಹಾಕೊಂಡಾರಿ ಅವ್ರೆ.
ಅಶು ಅಶು
ಏ ಬ್ಯಾಡ್ರಿ,
ಹಾ ಗಿಡ್ಡಗದಾರ ಗಿಡ್ಗದಾರ.
ಸಪ್ ಗಿಟ್ಗದಾರ
ಏ ಬ್ಯಾಡ್ರಿ ಸರ,
ಹಾ ಬರ್ತೇನ್ರಿ,
ಅಣ್ಣಾರ, ಇದೊಂದ್ ಮಾಡಿ
ಸರ
ಅಲ್ಲೇ ಬರ್ತೇನ್ರಿ ದಾದಿಮಾ.
ಕೊಡ್ರಿ ಅಣ್ಣ. ನಿಮ್ ನಿಮ್ಗೆ ಏನ್ ಬೇಕು ಹೇಳ್ರಿ.
ದೇವ್ರಾಣಿಗೂ ನನ್ಗೆ ಆಗಂಗಿಲ್ಲ.
ದಾದಿಮಾ
ಏ ಇಲ್ರಿ, ನಾ
ಅದ ಬಾಳ ದೊಡ್ಡ ದೊಡ್ಡ ಲಿಂಕ್
ನಿಮ್ದು ನಮ್ಗೆ
ಹೋಗೋದೈತ್ರಿ, ನನ್ನ ಕೆಲಸ
ಅಲ್ಲ ನಿಮ್
ಐತ್ರಿ.
ಐತಿ.
ನಿಮ್ಗೆ ಏನ್ ಬೇಕು ಹೇಳ್ರಿ, ಅದನ್ನಾರ ಕೊಡ್ತೇವ್ ನಾವು.
ಏ ಇಲ್ರಿ, ಏ ಬ್ಯಾಡ್ರಿ, ನನ್ಗೆ ಏನು ಬ್ಯಾಡ್ರಿ ಸರ್.
ಏ ದಾದಿಮಾ
ಅಲ್ರಿ ವಿಚಾರ ಮಾಡ್ರಿ ಅಣ್ಣ,
ಏ ಇಲ್ರಿ,
ದಾದಿಮಾ ಚಲೋ ಅಂದ್ರ ಕರ್ಕೊಂಬರ್ರಿ ಜಲ್ದಿ ಅಂದ್ರ. ಈಗ ಐತಂತ ರೆಡಿ ಮಾಡಿಟ್ಟಾರಂತ.
ಏ ಇಲ್ರಿ ಇಲ್ರಿ, ಏ ಇಲ್ರಿ ಇಲ್ರಿ
ರೆಡಿ ಮಾಡ್ರಿ ಇಟ್ಟಾರ ಅಂತ್ರಿ ಅಣ್ಣ.
ಹ್ಮ್ ಐತಂತ
ಹಂಗ್
ಇಲ್ರಿ ಬ್ಯಾಡ್ರಿ
ರೆಡಿ ಮಾಡಿಟ್ಟಾರಂತ.
ಮಾಡ್ಬ್ಯಾಡ್ರಿ ಅಣ್ಣ, ಹಂಗ್ ಮಾಡ್ಬ್ಯಾಡ್ರಿ ಅಣ್ಣ, ನಿಮ್ ಕೈ
ಸರ್, ಏ ಬ್ಯಾಡ್ರಿ ಸರ್,
ಕೈ
ಮುಗಿತೀನಿ ಏನ್ರಿ.
ನಾ ನಿಮ್ಮ ಕಾಲು
ಮುಗಿತೇನ್ರಿಪ್ಪ, ನಿಮ್ ಕಾಲ್
ಬ್ಯಾಡ್ರಿ
ಮುಗಿತೀನಿ ಬೇಕಾದ್ರೆ.
ಬೀಳ್ತೇನ್ರಿ
ಅಣ್ಣಾರ, ಬ್ಯಾಡ್ರಿ, ಹಂಗ್
ಏ ಇಲ್ರಿ
ಅಣ್ಣಾರ, ಇಲ್ಲಿ ಮಠ ಬಂದೈತ್ರಿ, ಬಾಳ ತ್ರಾಸ ಐತ್ರಿ ಅಣ್ಣಾರ.
ಮಾಡ್ಬ್ಯಾಡ್ರಿಪ್ಪ, ಬಾಳ ತ್ರಾಸ ಐತ್ರಿ ಅಣ್ಣ.
ಇಲ್ಲಿ ಬಾಬಾ ಹೊಯ್ಕೋತೇನ್
ಒಂದ್ ತಿಂಗಳಾತ್ರಿ ಅವ್ರಿಗೆ ಕಳ್ಸಿಲ್ಲ.
ಇಲ್ರಿ ಇಲ್ರಿ, ಬೇಕಾದ್ರೆ
ನೋಡ್ರಿ ನಾವು, ಪ್ಲೀಸ್ ರೀ ಅಣ್ಣ.
ಬ್ಯಾಡ್ರಿ ಅಣ್ಣ,
ನಿಮ್ಮ ಕಾಲು ಮುಗಿದೇನೆ
ನೋಡಿ ನಾ ಇಲ್ರಿ
ಬ್ಯಾಡ್ರಿ ಅಣ್ಣ,
ಸರ,
ಅಣ್ಣಾರ,
ಬ್ಯಾಡ್ರಿ, ಹಂಗ್ ಮಾಡ್ಬೇಡ್ರಿ.
ಬ್ಯಾಡ್ರಿ ಸರ್,
ಪ್ಲೀಸ್ ರೀಪಾ
ಏಳು ಗಂಟೆಗೆ ನನ್ನ ಫ್ಲೈಟ್ ಐತಿ, ಅಲ್ಲಿ ಮಟ್ಟ ಏನ್ ಮಾಡ್ತಿ ಮಾಡ,
ಹಾ ರೀ ಅಣ್ಣ,
ಸರ ಬ್ಯಾಡ್ರಿ.
ಆರು ಗಂಟೆ ನಾ ಚೆಕ್ ಇನ್ ಆಗ್ಬೇಕ.
ಏಳು ಗಂಟೆಗೆ ಫ್ಲೈಟ್ ಐತ್ರಿ ಅಣ್ಣ.
ಏ ಇಲ್ರಿ ಇಲ್ರಿ ಸರ್, ನನ್ಗೆ ಆಗಂಗಿಲ್ಲ ಬಿಡ್ರಿ.
ಅಣ್ಣಾರ.
ಅಣ್ಣ ಬ್ಯಾಡ್ರಿ ಅಣ್ಣಾರ, ಅಣ್ಣಾರ ಹಂಗ್ ಮಾಡ್ಬ್ಯಾಡ್ರಿ.
ಏ ನನ್ಗೆ ಆಗಂಗಿಲ್ಲ ಬಿಡ್ರಿ ಸರ, ನಾ ಹೇಳಾಕತ್ತೀನಿ ನನ್ಗೆ ಆಗಂಗಿಲ್ಲ ಅಂತ.
ಕೈ ಬಿಡ್ರಿ ಅದು, ಹೂವ ಉಪ್ಪ ಕೈ ಬಿಡ್ರಿ ಅದು.
ನೋಡ್ರಿ ಮತ್ ನೀವ್ ಹಿಂಗ್ ಮಾಡಿದ್ರ ಅಂತ ನಾವು ಹೊಯ್ಕೊಂಡ್ ಮಂದಿ ಕೂಡಿಸ್ಬಿಡ್ತೇವೆ.
ನಾನು ನಾನು ಹೊಯ್ಕೊಂತೀನಿ ನೋಡ್ರಿ.
ನಾ ಏ ಹೊಯ್ಕೊಳ್ಳಂತ ನಾವ್ ಮಂದಿ ಕೊಡ್ತೀವಿ,
ಹೊಯ್ಕೋರಲ್ಲ, ನಾವು ಮಂದಿ ಕೂಡಿಸಿ, ನಾವು ಮೂರ್ ಮಂದಿ ಹೇಳ್ತೇವಲ್ಲ, ನೀವು ನೀವು ನಮಗ್ ಇಂಥದ್ ಕರ್ಕೊಂಡ್ ಹೊಂಟ್ರಿ ಅಂತ ನಾವೇ ಹೇಳ್ತೇವೆ
ಹಾಂ ಹೇಳ್ರಿ, ಹಾಂ ಹೇಳ್ರಿ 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 ಹೇಳ್ರಿ
ನಾವ್ ಹೇಳ್ತೇವ್ರಿ, ನಾವ್ ಹೇಳ್ತೇವೆ.
ಏನ್ರಿ ಅಣ್ಣಾರ.
ಹೇಳ್ರಿ, ಬಿಸಿರಿ ಕಾರ್ ಬಿಸಿರಿ ಹೇಳ್ರಿ ನೀವು.
ಹಿಂಗ್ ಮಾಡಾಕ್ ಹೋಗ್ಬೇಡ್ರಿ ಅಣ್ಣಾರ.
ತೋರ್ಸ್ರಿ ಹೆಂಗ್ ಒಯ್ಕೊಂತೀರಿ, ತೋರ್ಸ್ರಿ ಹೆಂಗ್
ಏ ಬ್ಯಾಡ್ರಿ,
ಅಣ್ಣಾರ ನೋಡ್ರಿ,
ಒಯ್ಕೊಂತೀರಿ.
ನೀವ್ ಹೊಯ್ಕೊಂತೀರಿ, ನಾವ್ ಹೊಯ್ಕೊಳ್ಳಿರಿ,
ನಾವು ಮತ್ತೆ ಹೊಯ್ಕೊಂಡ್ಬಿಡ್ತೇನ್ರಿ ಅಣ್ಣ.
ಹಾಂ ಬ್ಯಾಡ್ರಿ, ಹೊಯ್ಕೋರಿ.
ಹೊಯ್ಕೊಂಡ್ಬಿಡ್ತೇನ್ರಿ. ಹೊಯ್ಕೊಳ್ಳೋಣ
ಏ ಬ್ಯಾಡ್ರಿ ಸರ್, ನಾ ಹೇಳಕತ್ತೀನಲ್ರಿ
ಬ್ಯಾಡ್ರಿ ಅಣ್ಣಾರ,
ಹೊಯ್ಕೊಳ್ಳೋಣ.
ಬ್ಯಾಡ್ರಿ ಅಂತ.
ನಾ ಹೇಳೋದ್ ಕೇಳ್ರಿ ಅಣ್ಣಾರ, ಹಂಗ್ ಮಾಡ್ಬೇಡ್ರಿ.
ಇಲ್ರಿ ಸರ್, ನನ್ಗೆ ಇಳಿಸ್ರಿ, ನನ್ಗೆ ಇಳಿಸ್ರಿ, ನಿಮ್ಮ ಪಾಲಿಗೆ ನೀವು ಹೋಗ್ರಿ.
ಅಲ್ರಿ ನಾವ್ ನಿಮಗೆ ಕರ್ಕೊಂಡ್
ಬಾ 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 ಮಕ್ಕಳು ಮಕ್ಕಳ ಕಳ್ಳ ಬಂದ, ಮಕ್ಕಳ ಕಳ್ಳ ಬಂದ.
ಮಂದಿ ಕುಡಿಸ್ತೇನ್ರಿ ಅಣ್ಣ, ನಾ
ಬಿಡ, ಮಂದಿ ಕುಡ್ಸೋನ್
ಕುಡಿಸ್ರಿ
ಮಂದಿ ಕುಡಿಸ್ತೇನ್ರಿ
ಕುಡ್ಸೋನ್ ಅಲ್ಲೇ ಕುಡ್ಸೋನ್.
ಕುಡಿಸ್ರಿ ಕುಡಿಸ್ರಿ.
ಆಯ್ತು ತೋರಿ, ಆಯ್ತು.
ಅಣ್ಣಾರ. ನಂಗ್ ಇವ ಒಂದ ಪಾಪು ಕಳು ಮಾಡಿ ಕೊಡ್ರಿ ನೀವು,
ಏ ಇಲ್ರಿ, ಏ ಬ್ಯಾಡ್ರಿ
ಒಂದ ಪಾಪ
ಎರಡ್ ಬ್ಯಾಡ ಬೇಡ,
ಬ್ಯಾಡ್ರಿ ಬ್ಯಾಡ್ರಿ ಸರ್.
ಸಣ್ಣದ ಇಷ್ಟ ಬರ್ತೈತ್ರಿ,
ಸಣ್ಣದ್ರಿ ಅದ.
ಏ ಇಲ್ರಿ ಸರ್, ಇಲ್ರಿ.
ಸಣ್ಣದ್ರಿ,
ಕೇಳ್ರಿ,
ಹಿಡ್ಕೊಂಬರಕ್ ಎಷ್ಟೊತ್ರಿ ಅಣ್ಣಾರ?
ಏ ಆಗಂಗಿಲ್ರಿ ಸರ್,
ನಾಲ್ಕ್ ಕೆಜಿ ಇರ್ತೈತ್ರಿ ಅದ.
ಹಿಂಗ್ ಹಿಂಗ್ ಹಿಡ್ಕೊಂಡ್ ಬಂದ್ಬಿಡುದ್ರಿ.
ಎಷ್ಟೊತ್ತೇನ್ರಿ ಸರ?
ಸರ್ ಆಗಂಗಿಲ್ಲ, ಆಗಂಗಿಲ್ಲ ಸರ್, ಆಗಂಗಿಲ್ಲ.
ನಮ್ದು ಹೇಳ್ತೀನಿ ಕೇಳ್ರಲ್ಲ, ಡೆಲ್ಲಿಯಿಂದ ಕಾಲ್ ಭಾಳ ಬರತ್ತಾವ
ನನ್ಗೆ ಏನಾರ ನಂದು ಕೆಲಸ ಇದ್ರೆ ನೀವು ಹೇಳ್ಬೋದು, ನಾ ಮಾಡ್ಬೋದು. ಆ ಕೆಲಸ ನನ್ಗೆ ಆಗಂಗಿಲ್ಲ.
ಈಗ.
ನನ್ನ ಕೆಲಸ ಏನಾರ ಇದ್ರೆ ನಾ
ಹಿಂಗ್ ಹಿಂಗ್ ಹೇಳ್ರಿ,
ಅಲ್ರಿ, ನೀವು ಅನ್ಕೊಳಕ್ ಹೋಗ್ಬೇಡ್ರಿ ಅಂತ
ಮಾಡ್ಬೋದು.
ಈಗ ನಾವು ಕರ್ಕೊಂಡ್ ಬಂದ್ಬಿಟ್ಟೇವೆ.
ಕೆಲ್ಸ. ನೀವು ಬರೇ ಒಂದ್ ಚೀಲ ಊಟದ ಚೀಲ ತೊಗೊಂಬರ್ತೀರಿ ಅಂತ ಅನ್ಕೊಂಬಿಡ್ರಿ.
ಇಲ್ರಿ ಇಲ್ರಿ ಸರ್, ನನ್ನ ಕೈಲಿ ಆಗಂಗಿಲ್ಲ ಸರ್.
ಏ ಇದು ಪಾಪು ಬೇಡ, ಅದು ಊಟದ ಡಬ್ಬಿ ಯಾರ ತೊಂಬಂದ್ ಕೊಟ್ಬಿಡ್ರಿ.
ಹಾ, ಹಂಗ್
ಏ
ಹಾ,
ಮಾಡ್ರಿ.
ಹಾ, ಊಟದ
ಬ್ಯಾಡ್ರಿ ಸರ್, ನನ್ನ ಕೈಲಿ
ಊಟದ ಡಬ್ಬಿ ತೊಂಬಂದ್ ಕೊಟ್ಬಿಡ್ರಿ ಅಣ್ಣ
ಊಟದ ಡಬ್ಬಿ
ನನ್ನ ಕೈಲಿ ಆಗಂಗಿಲ್ರಿ ಸರ್.
ನಮಗ. ಅಲ್ರಿ, ಊಟದ ಡಬ್ಬಿ ತೊಂಬಂದ್ ಕೊಡ್ರಿ.
ನನ್ನ ಕೈಲಿ ಒಟ್ಟ ಆಗಂಗಿಲ್ರಿ. ನನ್ನ ಕೆಲಸ ಐತಿ, ಹೋಗೋದೈತಿ ನನಗೆ. ನಾ ಅರ್ಜೆಂಟ್ ಆಗಿ
ಬ್ಯಾಡ್ರಿ ಅಣ್ಣಾರ,
ಹತ್ತು ನಿಮಿಷ ಆಕೈತ್ರಿ, ಹತ್ತು ನಿಮಿಷ
ಯಾಕೆ ಬಂದೆ ರೀ?
ಬ್ಯಾಡ್ರಿ ಅಣ್ಣ,
ಏ ಇಲ್ರಿ ಸರ್,
ಆಕೈತ್ರಿ ಅಣ್ಣಾರ, ಹತ್ತು ನಿಮಿಷ.
ಬ್ಯಾಡ್ರಿ, ಹಂಗ್ ಮಾಡ್ಬ್ಯಾಡ್ರಿ.
ಏ ಇಲ್ರಿ ಸರ್, ಏ ಬ್ಯಾಡ್ರಿ ಸರ್, ಏ ಆಗಂಗಿಲ್ಲ, ಏ ಆಗಂಗಿಲ್ರಿ ಸರ್,
ಏನ್ರಿ ನೀವ್ ಹಂಗ್ ಮಾಡಾಕ್ ಹೋಗ್ಬಿಡ್ರಿ. ನೀವ್ ಹಿಂಗ್ ಮಾಡಿದ್ರೆ ಸರಿ ಅನ್ಸಂಗಿಲ್ಲ ನೋಡ್ರಿ ಅಣ್ಣ. ನೀವ್ ನೋಡ್ರಿ,
ಬಿಟ್ಬಿಡ್ರಿ. ನಾ
ಏ ಇಲ್ರಿ ಸರ್.
ವಿಶಾಲ್, ಬಾಸ್
ಮತ್ತೆ ಇನ್ನೊಂದ್ಸರಿ ಹೊಯ್ಕೊಂತೀನಿ
ಏ
ಬಾಸ್ ಕಾಲ್ ಮಾಡತ್ತ
ಹೊಯ್ಕೊಂತೀನಿ
ಒಯ್ಕೋರಿ ಒಯ್ಕೋರಿ.
ಬಾಸ್ ಬಾಸ್ ಫೋನ್
ರೀ ಇನ್ನೊಂದ್ಸರಿ.
ಏ ಆಗಂಗಿಲ್ಲ
ಮಾಡತ್ತಾರ್ರಿ ಅಣ್ಣ,
ಬಾಸ್ ಅದಾರ್ರಿ ಅಣ್ಣಾರ, ಬಾಸ್ ಅದಾರ.
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ, ಏ
ಬಾಸ್ ಇದ್ದಾಗ ಹಿಂಗ್ ಮಾಡ್ಬೇಡ್ರಿ, ಕುಂದ್ರಿ.
ಮಾಡ್ಬ್ಯಾಡ್ರಿ.
ಆಗಂಗಿಲ್ಲ. ನೀವು ಕಾರ್ ಬಿಸಿರಿ ಸರ್, ಬ್ಯಾಡ್ರಿ ಸರ್.
ನಾವ್ ಇವತ್ತ ಕೇಳ್ರಿ, ಇವತ್ತ ಆಗತೈತ ಅಂತ ಬಂದೇವ್ರಿ ಅಣ್ಣ ನಾವು. ದಯಮಾಡಿ ಇವತ್ ಇದನ್ ಮಾಡಾಕ್ ಹೋಗ್ಬೇಡ್ರಿ, ಬ್ಯಾಡ್ರಿ ಬ್ಯಾಡ್ರಿ.
ಏ ಏ ಆಗಂಗಿಲ್ಲ, ನನ್ಗೆ ನನ್ನ ಕೈಲೇ ಒಟ್ಟ ಆಗಂಗಿಲ್ಲ
ಏ ಹಗ್ಗ ತಗೊಂಬಿಡ, ಹಗ್ಗ ತಗೊಂಡ್ ಕಟ್ಬಿಡ.
ಹಗ್ಗ ತೊಗೊಂಬಿಡೋಣ.
ಮತ್ ಏನ್ರಿ ಅಣ್ಣ ಹಿಂಗ್ ಮಾಡಿದ್ರಿ ನೀವು?
ಸರ.
ಹಿಂಗ್ ಮಾಡ್ತಾರೇನ್ರಿ?
ನಂಗ. ಬಾಸ್ ಬಾಸ್ ಕಾಲ್ ಕಾಲ್ ಭಾಳ ಮಾಡತ್ತಾರ ನನಗ.
ಸರ ಏ ಇಲ್ರಿ
ಕುಂದ್ರಿ ಚೆನ್ನಾಗ. ಇಲ್ಲ ಹಗ್ಗ ಕಟ್ತೇನೆ ನೋಡ್ರಿ ಅಣ್ಣ,
ನಂಗೆ ಟೆನ್ಷನ್ ಭಾಳ ಆಗತೈತಿ,
ಹಗ್ಗ
ಇಲ್ರಿ ಇಲ್ರಿ,
ಹಗ್ಗ
ಹಗ್ಗ ಕಟ್ತೇವೆ ನೋಡ್ರಿ ಮತ್ತೆ.
ಏ
ಕಟ್ತೇನೆ ನೋಡ್ರಿ ಅಣ್ಣ ನಾ.
ಟೆನ್ಷನ್ ಭಾಳ ಆಗತೈತಿ ನನಗ
ಇಲ್ರಿ ಸರ್, ನನ್ನ ಕೈಲಿ ಆಗಂಗಿಲ್ಲ.
ಇಲ್ಲ ಹಗ್ಗ ಕಟ್ತೇನ್ರಿ ಅಣ್ಣ ನಾನು.
ಏ ಇಲ್ರಿ
ದಯಮಾಡಿ ಚೆನ್ನಾಗ್ ಕುಂದ್ರಿ, ನಾ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ದಯಮಾಡಿ ಚೆನ್ನಾಗ್ ಕುಂದ್ರಿ.
ಇಲ್ರಿ ಸರ, ನನ್ನ ಕೈಲಿ ಆಗಂಗಿಲ್ಲ.
ನಿಮ್ಗ ಅಲ್ಲಿ ಬಸ್ ಹತ್ತಿಸ್ತೇನ್ ಬಿಡ್ರಿಪ್ಪ, ನಾ ಬ್ಯಾರೆದವ್ರಿಗೆ ಕರ್ಕೊಂಡ್ ಹೋಗ್ತೇನ್ ಬಿಡ್ರಿ.
ನನ್ಗೆ ಇಲ್ಲೇ ಇಳಿಸ್ರಿ. ಏ ಬ್ಯಾಡ್ರಿ, ನನ್ಗೆ ಇಲ್ಲೇ ಇಳಿಸ್ರಿ.
ಅಲ್ಲಿ ಅಲ್ಲಿ ಬಿಡ್ತೇನ್ ಬರ್ರಿ. ಬ್ಯಾಡ್ ಬ್ಯಾಡ್ರಿ, ಬಿಡ್ರಿ
ಬ್ಯಾಡ್ರಿ ಬ್ಯಾಡ್ರಿ, ನನ್ಗೆ ಇಲ್ಲೇ ಇಳಿಸ್ರಿ.
ಅದ್ ಬಿಡ್ರಿ, ಅದ್ ಬಿಡ್ರಿ, ಅದ ಅದ್
ನೀವು, ನೀವು ಬಿಡ್ರಿ,
ಏ ಇಲ್ರಿ,
ಬಿಡ್ರಿ,
ನೀವು ಬಿಡ್ರಿ.
ನನ್ಗೆ ಇಲ್ಲೇ ಇಳಿಸ್ರಿ ನೀವು.
ಅದ್ ಬಿಡ್ತೀರಿ ನೀವು, ಅದ್ ಬಿಡ್ತೀರಿ.
ಏ ಇಲ್ಲೇ ಇಳಿಸ್ರಿ.
ಬ್ಯಾಡ್ರಿ ಅಣ್ಣಾರ,
ಅಶ್ ಅಶ್ಫಾಕ್ ಅವ್ರ ಅದನ್ ಬಿಡ್ರಿ,
ಏ ಬ್ಯಾಡ್ರಿ ಸರ್, ಏ ಬಿಡ್ರಿ, ಏ
ಬ್ಯಾಡ್ರಿ ಅಣ್ಣಾರ,
ಬಿಡ್ರಿ ಅಶ್ಫಾಕ್ ಅವ್ರ.
ಬಿಡ್ರಿ ಸರ್, ಏ ಬಿಡ್ರಿ
ಬ್ಯಾಡ್ರಿ.
ಇಲ್ಲ, ಈಗ ತಗೊಂಡ ಹೋಗ್ಬೇಕು, ಈಗ ಏನ್ ಮಾಡಕ್ ಬರಂಗಿಲ್ಲ.
ಸರ, ಸರ ಬ್ಯಾಡ್ರಿ ಸರ್.
ಅದು ಪೂರ್ತಿ ನಮ್ ಟೀಮಿಗೂ ಒಂದ್ ಫೋನ್ ಮಾಡಿ ಹೇಳ್ಬಿಡ, ಅವ್ರು ರೆಡಿ ಅದಾರ, ಇಂಜೆಕ್ಷನ್ ಕೊಟ್ಟು
ಹ್ಮ್
ಏ ಇಲ್ ಇಲ್ರಿ
ಕರ್ಕೊಂಡು ಹೋಗಾಕ ಹೇಳ್ಬಿಡ ಇವ್ರಿಗೆ.
ಏ ಇಲ್ರಿ, ನಾ ಮಾಡಲ್,
ಸರ.
ಇವತ್ತು ಆಗಬೇಕ
ಕೇಳಿ
ನಾ ಮಾಡ್ತೇನೆ.
ಬಾಸ್ ನನಗಿಲ್ಲ ಅಂದ್ರ ಮೂರು ಜೀವನಕ್ಕ ನಮ್ ಅಲ್ರಿ.
ಏ ಒಲ್ರಿ ಸರ, ನಾ ಹೇಳಾಕತ್ತೀನಲ್ರಿ, ನನ್ನ ಕೈಲಿ ಆಗಂಗಿಲ್ಲ.
ಒಂದ್ ಜೀವನಕ್ ನೀವ್ ಒಂದ್ ಮಾಡತ್ತೀರಿ, ಮೂರ್ ಜೀವ ಹೋಗ್ತಾವ ನಮ್ಮ.
ಹಾಂ ಆಗಂಗಿಲ್ರಿ.
ಅದನ್ನ ತಲೆ ಕೆಡ್ಸ್ಕೊಬೇಡ್ರಿ ನೀವು. ನಾವ್ ಏನೈತೆ ಮಾಡ್ಬೇಡ್ರಿ.
ಏ ಬ್ಯಾಡ್ರಿ ಸರ, ನನ್ನ ಕೈಲಿ ಆಗಂಗಿಲ್ಲ ಸರ. ಏ ಸರ,
ಆ ಇದು ಈಗ ನಾ ಇಂಜೆಕ್ಷನ್ ಕೊಟ್ಟ ಅವ್ರು ಕರ್ಕೊಂಡ್ ಬರ್ತೇನ್ರಿ.
ಏ ಸರ, ನಾನು ಮತ್ತೆ
ಹಾ,
ಅಣ್ಣ, ಹಂಗ್ ಮಾಡಾಕ್ ಹೋಗ್ಬಿಡ್ರಿ.
ಇದಾಗ್ತೈತ್ರಿ ಸರ.
ಅವರೆಲ್ಲ
ನೀವು ಈ ಕಡೆ
ಏ
ಉಸ್ಕೊಂತಾರ್ರಿ,
ಮತ್ ಇದು ಕೈ
ಬ್ಯಾಡ್ರಿ
ಈ ಕಡೆ
ಬಿಡ್ರಿ.
ಸರ,
ನಿಂದ್ರಿ, ಈ ಕಡೆ ನಿಂದ್ರಿ.
ಉಸ್ಕೊಂತಾರ್ರಿ ಅವ್ರು.
ಮಂದಿ
ಹಾ ರೀ
ಅಲ್ಲ, ಇದು
ನೋಡಿದ್ರೆ ನೀವು ಸಿಕ್ಕೊಂತೀರಿ,
ಏ ಇಲ್ರಿ
ದಾದಿಮಾ,
ನಾವು ಸಿಕ್ಕೊಂತೀವಿ.
ಸರ, ಏ ಇಲ್ರಿ ಸರ,
ಇದು ಕೈ ಬಿಡ್ರಿ,
ಹಾ ರೀ ದಾದಿಮಾ, ಓಕೆ ದಾದಿಮಾ, ಆಯ್ತು
ಇದು ಕೈ ಬಿಡ್ರಿ, ಇದು
ಏ ಇಲ್ರಿ ಸರ,
ರೀ
ಕೈ ಬಿಡ್ರಿ.
ಅವ್ರ ಜೊತೆ
ಹಂಗ್ಯಾಕ್ ಮಾಡತ್ತೀರಿ?
ದಾದಿಮಾ ರೀ, ಎಲ್ಲ ನೀವು ರೆಡಿ ಮಾಡ್ಕೋರಿ ದಾದಿಮಾ.
ಮಾತಾಡ್ತೀರ ನೀವು?
ಏ
ಅವ್ರ ಜೊತೆ ಮಾತಾಡ್ತೀರಿ?
ಮಾಡ್ಕೋರಿ. ಹಾ ಮಾತಾಡ್ತೀರಿ ದಾದಿಮಾ ಜೊತೆ ಒಂದ್ಸಲ ಮಾತಾಡ್ಬಿಡ್ರಿ.
ಏ ಬ್ಯಾಡ್ರಿ ಸರ, ಸರ ಸರ ಸರ, ನನ್ನ ಸಣ್ಣ ಸಣ್ಣ ಮಕ್ಕಳು ಅದಾವ ಸರ.
ಮಾತಾಡ್ತೀನಿ, ಮಾತಾಡ್ ನನಗ.
ನಾ ಹೇಳಕತ್ತೀನಲ್ರಿ, ನನ್ನ ಕೂಸು ಅದಾವ್ರಿ ಸರ.
ನಿಮ್ ಕೈ ಮುಗಿತೇನ್ರಿ, ನಿಮ್ ಕೈ ಮುಗಿತೇನ್ರಿ ಅಣ್ಣ?
ಇಲ್ರಿ, ನನ್ನ ಕೂಸು ಅದಾವ್ರಿ ಸರ್, ಸಣ್ಣ ಸಣ್ಣ ಕೂಸು ಅದಾವ.
ನಾವು ಕೈ ಮುಗಿತೀರಿ ಅಣ್ಣಾರ, ಪ್ಲೀಸ್, ನಮ್ ತಪ್ಪಾತ್ರಿ
ಏ ಇಲ್ರಿ ಸರ, ಸರ ನನಗೆ ಆಗಂಗಿಲ್ಲ.
ನೋಡ್ರಿ, ನಿಮ್ಮ ನಿಮ್ಮ ಸಣ್ಣ ಸಣ್ಣ ಕೂಸದವಲ್ರಿ, ಅಂತದ ಒಂದ್ ಸಣ್ಣದ ಒಂದ್ ಸಣ್ಣದ್ ಕೊಡ್ರಿ, ಮುಗಿದ್ ಹೋಗ್ಬಿಡ್ತೈತ್ರಿ.
ಏ ಇಲ್ರಿ ಸರ, ನನಗೆ ಆಗಂಗಿಲ್ರಿ ಸರ, ಆಗಂಗಿಲ್ರಿ ಸರ್, ಆಗಂಗಿಲ್ಲ ಸರ್, ಆಗಂಗಿಲ್ಲ.
ಯಾಕ್ರಿ ಹಂಗ್ ಮಾಡಬ್ಯಾಡ್ರಿ ಅಣ್ಣಾರ.
ಏ ಬ್ಯಾಡ್ರಿ ಸರ, ನಾ ನನಗೆ
ಪ್ಲೀಸ್ ರೀ ಅಣ್ಣಾರ.
ಇವತ್ ನಮ್ದು ಕುದ್ಗಿಗ್ ಬಂದೈತ್ರಿ ಅಣ್ಣಾರ,
ಆಗಂಗಿಲ್ರಿ ಸರ, ಆಗಂಗಿಲ್ರಿ ಸರ.
ಸರ್, ಬಾಸ್ ಕಾಲ್ ಮಾಡತ್ತಾರ.
ಬ್ಯಾಡ್ರಿ ಅಣ್ಣಾರ.
ಏ ಬಿಚ್ರಿ ಸರ, ನನಗೆ ಆಗಂಗಿಲ್ರಿ.
ಕೇಳ್ರಿ, ನಾ ಕೇಳ್ರಿ, ಇವತ್ತು ನಂದು ಇವತ್ ನಾವ್ ಕಳ್ಸಿಲ್ಲ ಅಂತೇನ್ರಿ, ನಮ್ದು
ಏ ನಾ ಮಾಡಂಗಿಲ್ರಿ ಸರ ಅದೆಲ್ಲ.
ಇಲ್ರಿ
ಇಲ್ರಿ ಸರ,
ಪೂರ್ತಿ ಕುತ್ತಿಗೆ ಐತ್ರಿ ಅಣ್ಣಾರ, ಪ್ಲೀಸ್ ರೀ ಅಣ್ಣಾರ.
ಅಲ್ರಿ ಬಾಪ್ರಿ ಅಣ್ಣಾರ, ಪ್ಲೀಸ್ ರೀ ಸರ್.
ಸರ ಸರ ಬ್ಯಾಡ್ರಿ ಸರ, ನನಗೆ ಆಗಂಗಿಲ್ರಿ ಸರ.
ಸರ್, ನಾ ನಿಮ್ಗೆ ಮಾತು ಕೊಟ್ಟೇರಿ,
ನಿಮ್ ಕೈ
ಏ ನನಗೆ
ಹೆಂಗಾರ ಮಾಡಿ ಕರ್ಕೊಂಡ್
ಮುಗಿತೇನ್ರಿ ಅಣ್ಣ, ಪ್ಲೀಸ್
ಆಗಂಗಿಲ್ಲ,
ನಾ ಹೆಂಗೋ ಹೆಂಗೋ
ರೀ, ಪ್ಲೀಸ್ ರೀ
ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ತಪ್ಪಿಸ್ಕೊಂತೀನಿ, ನೀವಿಬ್ರು ನೋಡ್ರಿ ಹೆಂಗ್ ಆತೀರಿ.
ಅಣ್ಣಾರ, ಹಂಗ ಮಾಡ್ಬ್ಯಾಡ್ರಿ
ಏ ಇಲ್ರಿ, ಆಗಂಗಿಲ್ರಿ ಸರ್.
ನಾ ಹೆಂಗೋ ತಪ್ಪಿಸ್ಕೊಂಡ್ ಹೋಗ್ತೀನ್ರಿ, ಇವ್ರಿಬ್ರು ಹೆಂಗ್ ಸಿಕ್ಕೊಂತಾರ
ಅಣ್ಣಾರ,
ಏ ನನಗೆ ಆಗಂಗಿಲ್ರಿ ಸರ,
ನನಗ್ ಸಂಬಂಧ ಇಲ್ರಿ. ಮತ್ತೆ
ಇಲ್ರಿ,
ನನಗೆ ಆಗ
ಅಣ್ಣಾರ
ನಮ್ದೆಲ್ಲಾ ಹೆಸರು
ಒಟ್ಟ
ಬ್ಯಾಡ್ರಿ.
ಅನ್ಬೇಕತ್ರಿ ಅಣ್ಣಾರ, ಪ್ಲೀಸ್ ರೀಪಾ.
ಆಗಂಗಿಲ್ರಿ ಸರ, ಸರ ಒಟ್ಟ ಆಗಂಗಿಲ್ಲ. ಏ ಏನು ರಿಕ್ವೆಸ್ಟ್ ಮಾಡ್ಬೇಕು ಹೇಳ್ರಿ ನಿಮ್ಗೆ.
ಅಲ್ಲ ರೀ, ಊಟ ಊಟದ ಕ್ಯಾರಿಯರ್ ರೀ,
ಏನಾರ ಮಾಡ್ರಿ ಅಣ್ಣಾರ, ಹೆಂಗಾರ ಮಾಡ್ರಿ ಅಣ್ಣಾರ.
ಏ ಆಗಂಗಿಲ್ಲ ರೀ ಸರ್, ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ, ಆಗಂಗಿಲ್ಲ ರೀ.
ಒಂದ್ ನಾಲ್ಕು ಕೆಜಿ ಕೂಸ್ರಿ ಅಣ್ಣ. ಅದ
ಏ ನನಗೆ ಆಗಂಗಿಲ್ಲ ರೀ ಸರ್, ಸರ ನನಗೆ ಆಗಂಗಿಲ್ಲ, ಆಗಂಗಿಲ್ಲ,
ಅಣ್ಣಾರ ಪ್ಲೀಸ್ ರೀ, ಯಾರಿಗೂ ಇಷ್ಟು ಮಾಡ್ಕೊಂಡಿಲ್ರಿ ಅಣ್ಣಾರ.
ಬ್ಯಾಡ್ರಿ ಅಣ್ಣಾರ, ಹಂಗ್ ಮಾಡ್ಬ್ಯಾಡ್ರಿ,
ಆಗಂಗಿಲ್ಲ ರೀ ಸರ್, ಆಗಂಗಿಲ್ಲ, ಆಗಂಗಿಲ್ಲ, ಆಗ ಆಗಂಗಿ ಇಲ್ರಿ, ಇಲ್ರಿ, ಆಗಂಗಿಲ್ಲ ರೀ ಸರ್, ಸರ್ ಆಗಂಗಿಲ್ಲ.
ಬ್ಯಾಡ್ರಿ ಅಣ್ಣ, ಹಂಗ್ ಮಾಡ್ಬೇಡ್ರಿ. ನಿಮ್ ಕೈ ಮುಗಿತೇನ್ರಿ ಅಣ್ಣಾರ, ನಾ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ.
ಏ ಇಲ್ರಿ ಸರ್, ಆಗಂಗಿಲ್ಲ ರೀ.
ಹಗ್ಗ ಕಟ್ಟು ನೀನು ಅವನಲ್ಲಪ್ಪ,
ಏ ಅದೆಲ್ಲ ಮಾಡಬೇಡ್ರಿ.
ಬರ್ರಿ.
ಮತ್ತೆ ಅದು
ಏ
ಕೆಲಸ ಮಾಡ,
ಬಿಡ್ರಿ ಅಣ್ಣಾರ.
ಬ್ಯಾಡ್ರಿ ಸರ್,
ನಾ ಹಿಡ್ಕೊಂತೀನಿ, ಇಂಜೆಕ್ಷನ್ ತಗೋ.
ಅದನ್ನಾರ ಮಾಡ್ರಿ,
ಏ ಬ್ಯಾಡ್ರಿ.
ಮಾಡ್ಬೇಡ.
ಎಚ್ಚರ ತಪ್ಪಸ್ರಿ ಅವ್ರಿಗೆ, ಅದನ್ನೂ ಮಾಡವಲ್ರಿ ನೀವು.
ಏ ಏ ಏ
ಏ ಅಣ್ಣ
ಗ್ಲಾಸ್
ಏ ಏ ಸರ, ಏ ಸರ, ತಲುಪ್ತೀರಿ ಸರ.
ಮಕ್ಕಳು ಮಕ್ಕಳು
ಏ ಬ್ಯಾಡ್ರಿ ಸರ, ಏ
ಅಣ್ಣ,
ಮಕ್ಕಳು ಕಳ್ ಬಂದಾನು.
ಸರ, ಸರ, ಏ ಸರ,
ಯವ್ವಾ
ಏ ಸರ, ಏ ಸರ, ನಿಲ್ಲಿಸ್ರಿ ಸರ, ಸರ ನಿಲ್ಲಿಸ್ರಿ ಸರ.
ಅಣ್ಣ, ನಾವ್ ನಿಮ್ ಮ್ಯಾಗ ಹೇಳ್ತೇವ್ರಿ, ನಾವ್ ನಿಮ್ ಮೇಲೆ ಹೇಳ್ತೇವ್ರಿ ಅಣ್ಣಾರ.
ನಾವು ಯಾರ ಬಂದ್ರೆ ನಿಮ್ಮ ಮ್ಯಾಗ ಹೇಳ್ತೇವ್ರಿ.
ಇರ್ಲಿ ರೀ, ಹೇಳ್ರಿ ನೀವು, ನನ್ನ ಕೈಯಲ್ಲಿ ಇಲ್ಲ ಅದು.
ಅಣ್ಣಾರ ಅಣ್ಣ, ಮಕ್ಳು ಕಳುವು ಮಾಡಕ್ ಹಚ್ಚಬೇಡ್ರಿ ನಮ್ ಕೈಯಾಗ, ನಾವ್ ಅಂತವ್ರ ಅಲ್ರಿ ಅಣ್ಣಾರ,
ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಬ್ಯಾಡ್ರಿ ಸರ, ನನ್ನ ಕೈಲಿ ಆಗಂಗಿಲ್ರಿ
ಬ್ಯಾಡ್ರಿ ಅಣ್ಣ.
ನಮ್ದು ಪಾಪ ಅವ್ರ ಜೀವ
ಏ ಅವ್ರ ಅವ್ರು ಹಿಡ್ಕೋತಾರ, ನೀ ಇಂಜೆಕ್ಷನ್ ಕೊಡುವಪ್ಪ.
ಸರ್, ಆಗಂಗಿಲ್ರಿ.
ಅಷ್ಟ್ ಮಾಡು.
ಏ ಏ ಏ ಅದೆಲ್ಲ ಮಾಡಬೇಡ್ರಿ ಸರ್, ಅದೆಲ್ಲ ಮಾಡಬೇಡ್ರಿ.
ಮತ್ ಸುಮ್ ಕುಂದ್ರಿ ನೀವು, ಸುಮ್ ಕುಂದ್ರ ನಾ ಮಾಡಂಗಿಲ್ರಿ.
ಏ ಇಲ್ರಿ,
ಇದು ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ,
ಸುಮ್ ಕುಂದ್ರಿ ನೀವು, ಸುಮ್ ಕುಂದ್ರಿ.
ಕೈ
ಕೈ ಬಿಡ್ರಿ.
ದೇವರಾಣಿಗೂ ನನಗೆ ಆಗಂಗಿಲ್ರಿ ಸರ್,
ಹಾ ಬ್ಯಾಡ್ರಿ, ಮಾಡ್ಬ್ಯಾಡ್ರಿ, ಇದು ಕೈ ಬಿಡ್ರಿ.
ಹಾ ಬ್ಯಾಡ್ರಿ, ಸುಮ್ ಕುಂದ್ರಿ.
ನನಗೆ ಅಲ್ಲಿ ಬಿಟ್ಟು ಬಿಡ್ರಿ.
ಹಾ ಆಯ್ತ್ರಿ.
ಬರೀ ಒಂದು ಕ್ಯಾರಿ ಬ್ಯಾಗ್ ರೀ, ಕ್ಯಾರಿ ಬ್ಯಾಗ್ದಾಗ ಇಟ್ಟು ಕೊಡ್ತಾರ, ಬಾಸ್ಕೆಟ್ ಅಲ್ರಿ, ಕ್ಯಾರಿ ಬ್ಯಾಗ್ದಾಗ, ಕರೆ ಕ್ಯಾರಿ ಕ್ಯಾರಿ ಬ್ಯಾಗ್ದಾಗ ಗೊತ್ತಾಗಲ್ರಿ ಅದೇ.
ಇಲ್ರಿ, ಆಗಂಗಿಲ್ರಿ ಸರ್. ಇಲ್ಲಿ ಎರಡು ಮಂದಿ ಅದಾರ, ಬೇಕಾದ್ರೆ ಹಾಕೊಂಡು ಹೋಗ್ರಿ, ನನ್ ಬಿಡ್ರಿ ಸರ್.
ಅವ್ರಿಗ್ರಿ, ಅವ್ರಿಗೆ ನೀವ ರಿಕ್ವೆಸ್ಟ್ ಮಾಡ್ಬೇಕ್ರಿ.
ಹಾಂ,
ನಾ ಹೇಳೋದ್ ಕೇಳ್ರಿ ಇಲ್ಲಿ, ಮತ್ತ ತ್ರಾಸ ಆಕೇತ್ರಿ.
ನಾ ರಿಕ್ವೆಸ್ಟ್ ಮಾಡ್ತೀನಿ ತಗೋರಿ ಅವ್ರಿಗೆ.
ನೋಡ್ರಿ ಮತ್ತೆ ನಾ ಇಲ್ಲ ಮತ್ ಬಿಡಂಗಿಲ್ಲ
ನಾ
ಅವ್ರು ಬಂದಿಲ್ಲ ಅಂತ ಅಂದ್ರ ನೀವ ಬರ್ಬೇಕ್ರಿ.
ಮತ್ತೆ ಯಾರಿಗೂ
ಏ ನಾ ಬೇಕಾದ್ರೆ ಅವ್ರ ಕಾಲು ಮುಗಿತೀನಿ, ನನ್ಗೆ ಬಿಡ್ರಿ ಸರ್. ಸರಿ ಆಯ್ತು ರೀ, ಮಾ ಹೇಳ್ತೀನಿ
ಅಂತಾರ
ಹೇಳ್ರಿ,
ಚಂದಂಗ್ ಕುಂತ ಹೇಳ್ರಿ ಅವ್ರಿಗೆ.
ಕುಂತ ಹೇಳ್ರಿ.
ಚಂದಂಗ್ ಕುಂತ ಹೇಳ್ರಿ,
ಸರ್.
ಅವ್ರಿಗೆ ಹೇಳ್ರಿ ಫಸ್ಟ್, ನಾ ಡ್ರೈವರ್,
ಹೇಳ್ರಿ ಅವ್ರಿಗೆ.
ನಾ ಡ್ರೈವರ,
ನನ್ನ ಲವ್ವರ.
ನನ್ನ ಏನು ರೀ ಸರ್,
ನೀವ್ ಹೇಳ್ರಿ
ಏನ್ರಿ ಸರ್,
ಅಣ್ಣ ಅವ್ರಿಗೆ ನೀವು ನೀವು
ಅಷ್ಟ, ನೀವ್ ಹೇಳಿದ್ ಮಾಡ್ರಿ ನೀವು.
ನನ್ನ ಲವರ, ನನ್ನ
ತಪ್ಪಿಸ್ಕೊಂಡು ಹೋಗ್ಬೇಕ್ ಬ್ಯಾಡ್ರಿ.
ತಪ್ಪಿಸ್ಕೊಂಡು ಹೋಗ್ಬೇಕ.
ಲವರ
ಆ ಗ್ಯಾಳ ದೂರ, ಮರಿ ಬ್ಯಾಡ ದೂರ, ಹೋ ಬ್ಯಾಡ ದೂರ.
ಆ ಜಾಗ ದೂರ, ಮರಿಬ್ಯಾಡ ದೂರ, ಹೋಗ್ಬ್ಯಾಡ ದೂರ.
ನಿಮ್ ಕೆಲ್ಸ ಆಗಂಗಿಲ್ಲ,
ಅವ್ರಿಗೆ ರಿಕ್ವೆಸ್ಟ್ ಮಾಡ್, ನಂಗ್ ಕಣ್ ನಂಗ್
ರಿಕ್ವೆಸ್ಟ್ ಮಾಡ್ಕೊ.
ನೀವೇನ್ ರಿಕ್ವೆಸ್ಟ್ ಮಾಡ್ಕೊಂತೀರಿ ಮಾಡ್ಕೊರಿ.
ಕೈಯಾಗಿ ಈ ಕೆಲಸ ಆಗದ.
ನನ್ನ ನನ್ನ ಕೈಲಿ ಆಗಂಗಿಲ್ಲ ರೀ ಸರ, ನನಗೆ ತಪ್ಪಾತು.
ಹಿಂಗ್ ಹಿಂಗ್ ಮುಟ್ಟ ನಮಸ್ಕಾರ ಮಾಡ್ರಿ.
ಹಾಂ ಆಯ್ತು.
ಅದು ಅವ್ರಿಗೆ ವಾಪಸ್ತೀರಿ? ಅವ್ರಿಗೆ ಕರಿ, ಅವ್ರಿಗೆ ಕರಿ.
ಹೇಳಂಗಿಲ್ಲ ನೀವು.
ಹೇಳ್ರಿ ಅವ್ರಿಗೆ ವಾಪಸ್.
ನನಗೆ ಆಗಂಗಿಲ್ಲ ರೀ ಸರ್.
ಇಷ್ಟೊತ್ತನ ನಾವು ಮಾಡಿದ್ದ ಮಷ್ಕಿರಿ ಸಂಬಂಧ್ರಿ
ಇಷ್ಟೊತ್ತು ನೀವು ಮಾಡಿದ್ದು ಮಸ್ಕಿರಿ.
ಅಲ್ರಿ, ಕರೇನ ನಾವು ಮಾಡಿದ್ದ ನಿಮಗ್ ಮಷ್ಕಿರಿ ಸಂಬಂಧ್ರಿ.
ಮಸ್ತಿ ಸಂಬಂಧ.
ಹಾಂ ಹೌದೇನ್ರಿ?
ಹ್ಞೂನ್ರಿ,
ಅಯ್ಯೋ ಯಪ್ಪೋ, ಎದರ್ಸಿ ಬಿಟ್ರಲ್ರಿ,
ನಾವ್ ಯಾರು ಮಕ್ಳ ಕಳ್ರಲ್ರಿ ಏನ್ರಿ.
ಎದರ್ಸಿ ಬಿಟ್ರಲ್ರಿ ದೇವ್ರ. ಏನ್ರಿಪ್ಪ ನೀವು ಕ ಕರೆ ಅಂದ್ರೆ ಎದರ್ಸಿ ಬಿಟ್ರಿ ನೀವು ದೇವ್ರ.
ಇದ ನಮ್ ಕಡೆಲಿಂತ್ರ ಒಂದು ಗಿಫ್ಟ್ ರೀ.
ಹಾಂ
ಏನ್ರಿ, ನಮ್ದ ಯೂಟ್ಯೂಬ್ ಚಾನೆಲ್ ಐತ್ರಿ, ಉತ್ತರ ಕರ್ನಾಟಕ ಪ್ರ್ಯಾಂಕ್ಸ್ ಅಂತ ಹೇಳಿ.
ಹಾಂ
ನಾವ್ ಯಾರ್ದು ಮಕ್ಳ ಕಳುವು ಮಾಡಿಲ್ರಿ, ಹಿಂಗ ಕಳುವು ಹಾಕಿರ್ತಾವ್ರಿ ದವಾಖಾನಿ ಒಳಗ.
ಹಾಂ
ಹಾ, ನಿಮ್ ನಿಮ್ಮ ಮಕ್ಕಳನ್ನ ನೀವು ಬಾಳ ಹುಷಾರ್ಲಿಂತ್ರ ನೋಡ್ಕೋರಿ ಅಂತ ಹೇಳಿ ಹೇಳಾಕಂತೆ ಒಂದ್ ಮೆಸೇಜ್ ರೀ ಇದು.
ಹ್ಞೂ ಹೌದೇನ್ರಿ?
ಹ್ಮ್, ಬರ್ರಿ ಬರ್ರಿ, ಆರಾಮ್ರಿ,
ಹಂಗೆ
ಆರಾಮಣ್ಣ, ನೀನು ಆರಾಮಣ್ಣ?
ಬರ್ರಿ ಆತ್ರಿ.
ಮಸ್ತಣ್ಣ ಆರಾಮ.
ಇವ್ರು ನೋಡ್ರಿ ವಿಡಿಯೋ ನೋಡೇ ಬಂದಾರಿ, ಆತ್ರಿ.
ಇವ್ರು ವಿಡಿಯೋ ನೋಡೇ ಬಂದಾರೆ.
ಹೌದೇನ್ರಿ?
ಇವ್ರು ವಿಡಿಯೋ ಎಲ್ಲಾರು ನೋಡ್ರಿ, ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಆಗ್ರಿ.
ಹಾ ರೀ.
ಚಲೋ ಚಲೋ ಮನುಷ್ಯರು ಅದಾರ ಎಲ್ಲ, ಎಲ್ಲ ಕಾಮಿಡಿದವ್ರು ಅದಾರ, ಚಲೋ ತಂಗ ನಿಮ್ಗೆ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹಾ ರೀ.
ನೋಡ್ರಿ, ಅದ ನೋಡ್ರಿ ವಿಡಿಯೋ ಎಲ್ಲ.
ಎಸ್, thank you ರೀ.
Thank you ರೀ.